ನೋಡ್ರಿ. ಎಲ್ರಿಗೂ ಬೆಳಗಿನ ಶುಭೋದಯ, good morning.
Good morning.
Welcome to Ambika Santosh kutumba vlogs. ಬರ್ರಿ, ಬ್ಲಾಗ್ನಾಗ ಏನನ್ನತ್ತದ, ಏನು ಏನು ಸುದ್ದಿ ಅಂತ ಕೇಸಿಂದ್ರ ನೋಡಮಂತ. ಚಿಕ್ಕು ಮಿಕ್ಕು ಇಬ್ರು ಸ್ಕೂಲಿಗೆ ಹೋಗ್ಬಿಟ್ಟಾರ ನೋಡ್ರಿ ಫ್ರೆಂಡ್ಸ. ನನಗೆ ರಾತ್ರಿ ಮಲ್ಕೋಬೇಕಂದ್ರೆ ಎಷ್ಟು ಟೈಮ್ ಆಗೈತೆ ಗೊತ್ತದ ರೀ? ರಾತ್ರಿ ಅಂದ್ರೆ ನೀವು ಬೆಳಗ್ಗೆ ತಿಕ್ಕೊಂಡು ಬೆಳಗ್ಗೆ 5 ಆಗೈತೆ ನೋಡಿ. ಯಾಕಂದ್ರೆ ನಮ್ಮ ಊರಾಗ ನೋಡ್ರಿ ಅಗ್ಗಿ ಜಾತ್ರೆ ಇತ್ತಾರೆ. ಹಂಗಂತ ಕೇಸಿಂದ ರಾತ್ರಿ ಒಳಗೆ ನಾ ವಿಡಿಯೋ ಕಾಲ್ನಾಗ ನಮ್ಮ ಮಾಮರು, ನಮ್ಮ ಮೈದನವ್ರು ಎಲ್ಲರೂ ತೋರಿಸ್ಲತ್ರಿ. ಎಲ್ಲ ನೋಡ್ಕೋತ ವಿಡಿಯೋ ಮಾಡ್ಕೋತ ಕುಂತಿದ್ದು ನೋಡ್ರಿ ನಾ. ಇಷ್ಟು ನಿದ್ದೆ ಹೊಂಟದ್ರಿ ನನಗೆ, ಭಯಂಕರ ಅಂದ್ರೆ ಭಯಂಕರ ನಿದ್ದೆ ಹೊಂಟದ. ಬಟ್ ಈಗ ಮಕ್ಕೊಪ್ಲೇ ಇಲ್ಲ. ಚಿಕ್ಕು ಅಂದ್ರೆ ಅವ್ರಿಕಾಯಿ ಪಲ್ಯ ಚಪಾತಿ ಕಟ್ಕೊಂಡು ಹೋಗಂದ್ರೆ, ಮಿಕ್ಕು ಅಂದ್ರೆ ಬರೀ ಚಾ ಮತ್ತಂದ್ರೆ ಬ್ರೆಡ್ ತಿಂದು ಕೇಸಿಂದ್ರ ಹೋಗಾನ. ಯಾಕಂದ್ರೆ ಅವ್ನು ಸ್ಕೂಲ್ ಇಲ್ಲ ಅದ, ಅವ್ನಿಗೆ ಟಿಫಿನ್ ಕೊಟ್ಟು ಕಳಿಸ್ಬೇಕಂತಂದೀನಿ. ಈ ಸಾಬರು ಭೀ ಅಂದ್ರೆ ಮಕ್ಕೊಂಡು, ಇವರು ಲೇಟ್ ಆಗ್ಬಿಟ್ರು. ಸೊ ವರ್ಕ್ ಫ್ರಮ್ ಹೋಮ್ ಅದ ಇವತ್ತಿರ್ದು. ಬಟ್ ಅವ್ರ ಸರ್ ಇವ್ರಿಗಿಂತ ಸೀನಿಯರ್, ಇವ್ರ ಬಾಸ್ ಅವ್ರದ್ದು ಬರ್ತಡೇ ಅದ ಅಂತ ಹೋಗಿ ಬರ್ತೀನಿ ಆಫೀಸ್ಗೆ ಅಂತ ಅಲ್ಲತನ. ಸೊ ಒಂದು ಎರಡು ಮೂರು ಲೀಡ್ ತೊಗೊಂಡು ಆಮ್ಯಾಗ ಹೋಗ್ತೀನಿ ಅಂಬಿಕಾ ಅಲ್ಲತನ. ನೋಡಂಬ್ರಿ ಏನು ಮಾಡ್ತಾನೆ ಏನು ಬಿಡ್ತಾನೋ. ತೋರ್ ಸಲುವಾಗಿ ನಾ ಚಾ ತೊಗೊಂಬಂದು ನೋಡ್ರಿ. ನಾರೇ ಮಿಕ್ಕು ಕೂಡ ಚಾ ಕುಡ್ದೆ, ಯಾಕಂದ್ರೆ ನನಗೆ ವಾಪಸ್ ನಿದ್ದೆ ನಿದ್ದೆ ಬಂದಂಗೆ ಆಲಕತ್ತಿ. ಎಷ್ಟು ಚಾ ತೋ ಯಾರೋ ನೀನು ಚಾನು ಹಾಕೊಂಬಂದಿನ ಸಂತೋಷಾಗ. ಹಾಗೆ ಉಳ್ಳಾಗಡ್ಡಿ ಟಮಾಟೆ ಎಲ್ಲ ತೊಗೊಂಬಂದು ಕಿಲ್ಲಿ ಹಾಸಿಗೆ ಹೀಟ್ರ್ ಹಚ್ಕೊಂಡು ಕುಂತ್ಬಿಟ್ಟೆ ನೋಡ್ರಿ. ಅಷ್ಟಿಂದ ಅಷ್ಟು ಚಳಿ ಸ್ಟಾರ್ಟ್ ಆಗ್ಬಿಟ್ಟದ್ರಿ ಭಯಂಕರ ಫುಲ್. ತೊಬರ್ ಇತ್ತಿನ ಬ್ಲಾಗ್ನಾಗ ಏನೇನತ್ತ, ಏನು ಏನು ಸುದ್ದಿ ಅಂತ ನೋಡ. ಮತ್ತು ನಿಮ್ಮೆಲ್ಲರಿಗೆ ನಮ್ಮ ಬ್ಲಾಗ್ ಹೆಂಗೆ ಅನ್ಸ್ಲತ್ತದ, ಅದ್ರಾಗ ಬೇರೆ ನಮ್ಮ ಊರು ಅಗ್ಗಿ ಜಾತ್ರೆ ಬ್ಲಾಗ್ಸ್ ಎಲ್ಲ ನಿಮ್ಮೆಲ್ಲರಿಗೆ ಹೆಂಗೆ ಅನ್ಸ್ಲತ್ತದ ಅಂತ ಕೆಸೇನ್ರ ನನಗೆ ನೀವೆಲ್ಲರೂ ಕಮೆಂಟ್ನಾಗ ಹೇಳ್ರಿ. ಕಣ್ಣು ಮುಚ್ಚಲಕತ್ತಾವ್ರಿ ನಾನು ಎಲ್ಲಿ. ರಾತ್ರಿ 4ಕ್ಕೆ ಹಂಗೆ ಅಗ್ಗಿ ತುಳಿದಾರೆ ಎಲ್ಲರೂ. ಅಂಕಲ್, ಬಬ್ಲಿ, ಸಚಿನ, ಅಭಿಷೇಕ ಎಲ್ಲರೂ ವಿಡಿಯೋ ಕಾಲ್ ಮಾಡಿ ಎಲ್ಲರೂ ತೋರಿಸಿದ್ರು. ಅಭಿಷೇಕ್ ಏನಂತಾನ ನೋಡಿ ಫ್ರೆಂಡ್ಸ್, ಇಲ್ಲಿ ಬಳಿ ಉಟ್ಕೊಲತ್ತಾರ, ಇಲ್ಲಿ ಪುಗ್ಗ ಮಾರ್ಲತ್ತಾರ, ಇಲ್ಲಿ ಬಜ್ಜಿ ಮಾಡಕತ್ತಾರ ಅಂತ ಅವ ಅಂತಾನ. ಇನ್ನ ಸಚಿನ್ನು ಫುಲ್ಲು ಮಸ್ತ್ ವಿಡಿಯೋ ಮಾಡ್ದನು. ಅಂಕಲರೇ ಫುಲ್ ನಿಂಗೆ ಕಾಣಿಸ್ಲತ್ತದವ, ನಿಂಗೆ ಕಾಣಿಸ್ತದ ಪಾಪ. ಅವ್ರದ್ದೊಂದು ಬೇರೆ. ಎಲ್ಲರೂ ನೋಡ್ರಿ, ಫ್ಯಾಮ್ಲಿ ಅನ್ಬೇಕು ನೋಡ್ರಿ, ಸಪೋರ್ಟ್ ಎಲ್ಲಕ್ಕಿಂತ ಮೋಸ್ಟ್ ಇಂಪಾರ್ಟೆಂಟ್ ಅದ. ಹೌದಿಲ್ಲ ಶ್ರೀ? ಫ್ಯಾಮ್ಲಿ ಸಪೋರ್ಟ್ ಮಾಡಿದ್ರೆ ನಾವು ಮುಂದೆ ಬರ್ತೀವಿ, ಇಲ್ಲಾಂದ್ರೆ ನಾವು ಏನಿಲ್ಲ. ಹೌದಿಲ್ಲ? ಎಲ್ಲಕ್ಕಿಂತ ಫಸ್ಟ್ ನಾವು ಫ್ಯಾಮ್ಲಿ ಇಂಪಾರ್ಟೆನ್ಸ್ ಕೊಡ್ಬೇಕಾಗ್ತದೆ, ಹೌದಿಲ್ಲ? ಸೊ ನಮ್ಮ ಫ್ಯಾಮ್ಲಿ ಹೆಂಗದ ಗೊತ್ತ? ಯಾವಾಗ ಭೀ ನನಗೆ ಸಪೋರ್ಟ್ ಮಾಡ್ತಾರೆ ನೋಡಿ ಎಲ್ಲದಕ್ಕೆ. ತೋ ನಂಗೆ ಲೈಫ್ ಲಾಂಗ್ ನೋಡ್ರಿ ರೊಕ್ಕ ರೂಪಾಯಿ ಏನು ಕಳ್ಸೋದಿಲ್ಲ, ಬಟ್ ನಮ್ಮ ನಡು ಏನೇನು ಬೌಂಡಿಂಗ್ ಅದ, ನಮ್ಮ ನಡು ಏನು ಪ್ರೀತಿ ವಿಶ್ವಾಸ ಅದ, ಹೌದಿಲ್ಲ ಶ್ರೀ? ಅದೊಂದು ಇದ್ದರೆ ಸಾಕು, ಹೌದಿಲ್ಲ? ಯಾರೇ ಕೆಟ್ಟಾಗ ಹೊಯ್ಕೊಳಕ್ ಅದ್ರಿಂದ ನಮಗೆ ಫರಕ್ ಬೀಳಂಗಿಲ್ಲ, ಹೌದಿಲ್ಲ? ನಾವು ಟೆನ್ಷನ್ನೇ ತಗೊಂಗಿಲ್ಲ ನೋಡ್ರಿ. ಮತ್ತೆ ಎಲ್ಲರೂ ಅಂತ ನೀವು ಇವ್ನಿಗೆ ಕುಡುಕನ ನಿನ್ನ ಕಣ್ಣಾಗ ಹಿಂಗೆ ಪಾಪ ಮಕ್ಕೊಂಡು ಇರ್ತದ ನೋಡ್ರಿ ಪ್ರಾಣಿ ಅಂದ್ರೆ ಭೀ ಅದ್ರ ಕಣ್ಣು ಹಿಂಗೆ ಅದ್ರ ನಾನು ಏನು ಮಾಡಲಿ, ನಂದು ಏನು ತಪ್ಪದ್ರಿ ಹೇಳೋಣ. ಯಾಕೋ ಸಂತೋಷ, ಸಂತೋಷ, ಏ ಸಂತೋಷ, ಹಿಂಗೆ ಇರ್ತಾವ ಸಂತೋಷ.
ನಶೀಲಿ ಕಣ.
<laughs> ಏನೋ?
ನಶೀಲಿ ನಶೀಲಿ.
<laughs> ಆ ಹುಡ್ದ ಹೇಳೋ ಹಂಗೆ ಹನ ರೀ, ನಾ ಏನೋ ಮಾಡಪ್ಲೇನೆ ಇಲ್ಲ ನೋಡ್ರಿ. ತೊ ಬರೀ ಬ್ಲಾಗ್ ಈಗ ಕಂಟಿನ್ಯೂ ಮಾಡಮ್. ಏನು ನಾಷ್ಟ ಮಾಡ್ಲಿ ತಿಳಲ್ಲ ಈಗ ನನಗೆ.
ಉಪ್ಪಿಟ್ಟು ಮಾಡಲಿ. ನಿನಗೆ ಉಪ್ಪಿಟ್ಟು ಬೇಕತ್ತ ರಾಜಾಗ, ಚಲೋ ಉಪ್ಪಿಟ್ಟು ಮಾಡವ್ರಿ. ನಾನು ನೋಡ್ರಿ ಈಗ ಉಪ್ಪಿಟ್ಟು ಮಾಡ್ಕೊಲಕತ್ತೀನಿ. ಅದಕ್ಕೋಸ್ಕರ ನಾನು ಉಳ್ಳಾಗಡ್ಡಿ, ಟಮಾಟೆ, ಮೆಣ್ಸಿನ್ಕಾಯಿ, ಶೇಂಗಾ ಎಲ್ಲ ಇಟ್ಕೊಂಡೀನಿ. ಸಾಸಿವೆ, ಜೀರಿಗೆ, ಆ್ಯಸ್ it is ಉಪ್ಪು, ಅರ್ಶಿಣ ಎಲ್ಲ ಇಟ್ಕೊಂಡೀನಿ ರೀ. ಇಲ್ಲಿ ರವಾನು ಹುರ್ಕೊಂಡೀನಿ. ಹೊರಗಿನ ವಾತಾವರಣ ನೋಡ್ರಿ ಫ್ರೆಂಡ್ಸ್, ಈಗ ಹೊರಗಿನ ವಾತಾವರಣ ಹೆಂಗದ ನೋಡ್ರಿ. ಬಿಸಿಲ ಪಿಸಲ ಅನ್ನೋದು ಏನಿಲ್ಲ ನೋಡ್ರಿ ಈಗ ದಿಲ್ಲಿಯಾಗ. 9 ಆಗ್ಯದ್ರಿ ಟೈಮ್, 9 ಗಂಟೆ ಆದ್ರೆ ಭೀ ಏನು ಬಿಸಿಲಿಲ್ಲ, ಏನಿಲ್ಲ ನೋಡ್ರಿ. ಈಗ ನಾನು ಮಾಡ್ತೀನಿ ಬಡೋಡ, ಈಗ ಉಪ್ಪಿಟ್ಟು ಮಾಡ್ಕೊತೀನಿ ರೀ. ಆಮ್ಯಾಗೆಲ್ಲ ಹಾಸಿಗೆದು ಮಡ್ಚಿ ನೀಟಾಗಿ ಇಟ್ಕೊತೀನಿ. ನಾನು ನೋಡ್ರಿ ಬೊಗಣೆಗಿನ ರವಾ ತಗೊಂಡೀನಿ. ಈಗ ನಾನು ಮಾಡೀನಿ ರೀ, ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ, ಶೇಂಗಾ, ಸಾಸ್ವೆ, ಜೀರಿಗೆ, ಕರಿಬೇವು, ಎಣ್ಣೆ ಹಾಕಿ ಚಂದ ಈಗ ಫ್ರೈ ಮಾಡ್ಕೊಳತ್ತೀನಿ. ಇದ್ರಾಗ ಒಂದು ಸ್ವಲ್ಪ ಏನು ಮಾಡ್ತೀನಿ, ಟಮಾಟೆ ಹಾಕಿ ಚಂದ ಫ್ರೈ ಮಾಡ್ಕೊಂಡು ಆಮ್ಯಾಗ ನೀರು ಹಾಕಿ ಕುದಿಸ್ಕೊಂಡು ರವೆ ಹಾಕೊಂಡ್ಬಿಡ್ತೀನಿ. ಉಪ್ಪಿಟ್ಟು ರೆಡಿ. ಆಮ್ಯಾಗ ಕೊತ್ತಂಬರಿ ಉದುರಿಸಿದ್ರೆ ಮುಗೀತು. ನಮ್ಮ ಸಾಬರೀಗ ಕೆಲಸ ಮಾಡತ್ತಾರ. ನಂದೀಗ ಉಪ್ಪಿಟ್ಟನು ರೆಡಿ ಐತಿ ನೋಡ್ರಿ ಫ್ರೆಂಡ್ಸ್. ನೋಡ್ರಿ ಮಸ್ತ್ ಅನ್ನತ್ತೆ. ಈಗ ಬಿಸಿ ಬಿಸಿಗ ಉಪ್ಪಿಟ್ಟು ರೆಡಿ ಆಗ್ಯದಾಗ ಸಂತೋಷಕ್ಕೆ ಹಾಕೊಡ್ಲತ್ತೀನಿ ರೀ. ಅವರು ರೆಡಿ ಆಗ್ಯಾರ ಈಗ. ಈಗ ಉಪ್ಪಿಟ್ಟು ಕೊಡಮ್. ಬಿಸಿ ಬಿಸಿ ಉಪ್ಪಿಟ್ಟು, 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 ಬಿಸಿ ಬಿಸಿ ಉಪ್ಪಿಟ್ಟು. ಹಂಗಾದ್ರೆ ಟೇಸ್ಟ್ ಮಾಡಿ ಹೇಳಬೇಕು. ನೋಡೋಣ ಹೇಗೆ ಟೇಸ್ಟ್ ಮಾಡ್ತಾರೆ ಅಂತ. ಶ್ರೀ ಫುಡ್ ಬ್ಲಾಗರ್ ಭಾರಿ ಚಂದ ಮಾಡ್ತಾರೆ. ಚಂದ ಇರಲಿಲ್ಲ ಅಂದ್ರೆ ವಾವ್, ವೆರಿ ಟೇಸ್ಟಿ. ಹೇಗಿದೆ ಸಂತೋಷ್? ಬಾಯಲ್ಲಿ ಇಟ್ಟರೆ ಕರಗ್ತಾ ಇದೆಯಾ ಇಲ್ಲ? ಸಂತೋಷ್, ಜನನ್ ರಿವ್ಯೂ ಕೊಡ್ರಿ.
ಬಾಯಲ್ಲಿ ಇಟ್ಟರೆ ಕರಗ್ತಾ ಇದೆ.
ಆಮೇಲೆ?
ಕರ ನೀರು ಹಾಕಿದ್ಯಾ?
ಕೊರೋನಪ್ಪ ಗಟ್ಸ್ ಇರ್ಬೇಕು ಇರಿ ಬ್ಲಾಗಿಂಗ್ ಮಾಡ್ಲಕ್ಕ, ಹೆಂಗಿರ್ಬೇಕು. ಸಂತೋಷ್ ಯಾವಾಗ ಭೀ ಹೇಳ್ತಾನ, ಅಂಬಿಕಾ ನಿಂಬಲ್ಲಿ ಮಾತಾಡೋ ಟ್ಯಾಲೆಂಟ್ ಅದ, ನೀ ಫುಲ್ಲಿ ಯೂಸ್ ಮಾಡಂತ. ಅದಕ್ಕೆ ನಾನು ಏನು ಮಾಡ್ತೀನಿ, ಯೂಟ್ಯೂಬ್ ಬ್ಲಾಗ್ ಓಪನ್ ಮಾಡ್ಕೊಂಡ್ಬಿಟ್ಟಿನಿ. ಹೌದಿಲ್ಲ ಸರಿ? ಕೆಲವೊಂದು ಜನ ಅಂತಾರೆ, ಏನು ಫಾಲ್ತು ಕೆಲಸ ಮಾಡ್ತಿದಾರೆ, ರೊಕ್ಕ ಬಗ್ಸಿಬ್ರಲ್ಲಿ ಯಾಕೆ ಮಾಡ್ತಿ ಅಂತ ಕೇಳ್ತಾರೆ ಶ್ರೀ ನನಗೆ.
ನಿನಗೆ ಏನು ಬರ್ತದೆ ಕ್ವಶನ್ ಕೇಳಿ ಅಂತ ಅದೇ ಬರ್ತದೆ ನಮ್ಗೆ ಗೊತ್ತು.
ಏನಂದಿ?
ನಮ್ಗೆ ಈ ಕ್ವಶನ್ ಯಾಕೆ ಕೇಳಕತ್ತಿ, ನಿನಗೇನು ಸಿಗ್ಲತ್ತದ?
ಇಲ್ಲ ಅಂತ ಇದ್ರಲ್ಲ ರೊಕ್ಕ ಬಗ್ಸಿದ್ರಲ್ಲ, ಸುಮ್ ಫಾಲ್ತದ ಟೈಮ್ ಯಾಕೆ ವೇಸ್ಟ್ ಮಾಡ್ತಿ, ಏನಾರ ಕೆಲಸ ಮಾಡು, ದಂಧ ಬಗ್ಸಿ ಮಾಡು, ಮನೆಗಿನ ಮುಸ್ರಿ ಬಂಡ ತಿಕ್ಕತ್.
Thank you ಬಿಡು.
Thank you ರೇ, ನಾ ಅಂದೇನು ಬಿಡು. ಬೇರೆಯವ್ರಕ್ಕಿಂತ ಜಾಸ್ತಿ ಕೆಲವೊಂದು ಜನ ಹರಲ್ಲ, ನಮ್ಮೋರು ತಮ್ಮೋರು ಅನ್ನೋರು, ಅವ್ರಿಗೆ ಜಾಸ್ತಿನೇ ತ್ರಾಸ ಆಲತ್ತದಂತ. ಹಾಂ, ಎಲ್ಲೇನ ಕೆಲ್ಸಕ್ಕೆ ಹೋಗ್ಬೇಕಂತ ಶ್ರೀ, ಏನ ಕೆಲಸ ಮಾಡಕ್ ಹೋಲಿ.
ನೀ ಫಾಲ್ತು ಮಂದಿದು ತೊಗೊಂಡು ನನಗೆ ಕಿರಿಕಿರಿಸ್ಬೇಡ.
ಅವನಿಗೆ ನೀ ಮನೆಗಿಂದ ಮಾಡಿ ಅಯ್ಯವ್ವ, ನೀ ಹೊರಗಿಂದ ಏನು ಮಾಡ್ತಾ ಗೊತ್ತಿರ್ತಾನ, ಮನೆಗಿಂದ ಮುಗಿಯಲ್ಲಿ. ಎಲ್ಲೋ ಯೋ ಸಣ್ಣ ಪಾರಿ ದನಕಯ್ಯೋನಿ. ಸೊ ಇದ್ರ ಬಗ್ಗೆ ಒಂದು ಕೆಲವೊಂದು ಮಾತಾಡೋದ, ಬಟ್ ಸಂತೋಷನ್ ಬಲ್ ಟೈಮ್ ಇಲ್ಲ. ಶ್ರೀ, ಯಾವಾಗ ಮಾತಾಡ್ತಿ ಶ್ರೀ ಇದ್ರ ಬಗ್ಗೆ? ಒಂದು ಪರ್ಸ್ನಲ್ ಆಗಿ ವಿಡಿಯೋನೇ ಮಾಡೋರು ಇದ್ದೀವಿ ರೀ. ಯಾಕಂದ್ರೆ ನಮ್ಮ ಲೈಫ್ ಸ್ಟೋರಿ, ಲವ್ ಸ್ಟೋರಿ ಹೇಳಂಗಿಲ್ಲ, ಲೈಫ್ ಸ್ಟೋರಿ ವಿತ್ ಕೆಲವೊಂದು ಕಹಿ ರುಚಿಗಳ ಮಾತುಗಳ ಬಗ್ಗೆ ಟಿಪ್ಪಣಿ, ಏನು ಟಿಪ್ಪಣಿ ಅಂತ ಏನಂತ ಶ್ರೀ? ರಿವ್ಯೂ, ಏ ಏನಂತಾರೋ?
ಟಿಪ್ಪಣಿ ಅಂತ.
ಸೊ ಅದು ಕೊಡೋರಿದ್ದೀವಿ ರೀ ನಾವು. ಯಾಕಂದ್ರೆ ಭಾಳ ಐತ್ರಿ, ಭಾಳ ಅಂದ್ರೆ ಭಾಳೇ ಆಗ್ಬಿಟ್ಟದ. ಅದರ್ನಿಂತ ನಮ್ಮ ಲೈಫ್ನಾಗ ರೀ ಭಾಳಷ್ಟು ಪ್ರಾಬ್ಲಮ್ ಆಗ್ಬಿಟ್ಟವ. ಅದರ್ನಿಂತ ಇನ್ನೂ ಜಾಸ್ತಿ ರಿಲೇಷನ್ಗಳು ಖರಾಬ್ ಮಾಡ್ಕೋದು ನಮಗೆ ಬಿಲ್ಕುಲ್ ಇಷ್ಟ ಇಲ್ಲ, ಹೌದು? ಹ್ಞೂ. ಸೊ ಅದ್ರ ಬಗ್ಗೆ ಯಾವಾಗ ಹೆಂಗೆ ಮಾತಾಡ್ಬೇಕು, ಅದು ಒಂದು ಬ್ಲಾಗ್ ಧಮಾಕೆದಾರ್ ಬರ್ತದ್ರಿ. ನೀವು ಭಾಳ ವೇಟ್ ಮಾಡಕತ್ತಿದ್ರಿ, ನಿಮ್ಮ ಲವ್ ಸ್ಟೋರಿ ಹೇಳ್ರಿ, ಹಂಗೆ ಹಿಂಗೆ what ever what ever. ಅದು ಅಂತೂ ಪಾಸಿಬಲ್ ಇಲ್ರಿ, ಯಾಕಂದ್ರೆ ಅದು ಹೇಳಪ್ಲೇನೇ ಇಲ್ರಿ, ಹೌದು?
ನೀರು ಕುಡಿ, ನೀರು ಕುಡಿ ಪಾಪ, ಗಳ್ಳ ಸಿಂತಿತ್ತು.
ಶ್ರೀ, ನಾ ಎಷ್ಟು ಕ್ಯೂಟ್ ಕಾಣಿಸ್ಲತ್ತೀನಲ್ಲ, ನಂಗೆ ಎಲ್ಲರೂ ಏನಂತಾರೆ ಗೊತ್ತದ ಶ್ರೀ? ನೀ ಭಾಳ ಚಂದ ಇದ್ದಿ ಅಂತಾರೆ, ಖರೇನ ಶ್ರೀ?
ಕೆಲವೊಬ್ರು ಕಣ್ಣು ಮಂಜಿರ್ತಾವೆ, ಏನು ಮಾಡೋಕ್ಕಾಗಲ್ಲ.
ಇದಕ್ಕೆ ಇದೇ ಥೋಪಡಕ್ಕೆ ನೀ ನೋಡಿ ಬಂದಿದ್ದಿ, ನೆನ್ಪದ ನಿನಗ?
ನನ್ನನ್ನು ಕಣ್ಣು ಮಂಜಾಗೆ ಅವಾಗ.
ನಿನ್ನ ಕೂದಲು ಕಿತ್ತು ಬಿಡ್ತೀನಿ. ನಿನ್ನ ಕಡೆ ತೋರ್ಸು. ನಿನ್ ಈಗ ಸ್ನಾನ ಮಾಡ್ಕೊಂಡ್ ಬಂದನ್ರಿ, ಜಸ್ಟ್ ಜಸ್ಟ್ ಸೋಪ್ ಹಾಕಿ ಸ್ನಾನ ಮಾಡಿ, ಏನದ, ಲಕ್ಸ್ ಸೋಪು ಹಚ್ಚಿ ಸ್ನಾನ ಮಾಡಿ ಜಸ್ಟ್ ಬಂದೀನಿ. ಠಣಣನ್ ಠಣಣನ್. ಶ್ರೀ, ನಿನ್ನ ಕಣ್ಣು ಮಾತ್ರ ನವಲ್ A1 ಕಣ್ಣವರ್ ಇವನು. ಹೆಂಗವ ನಿನ್ನ ಕಣ್ಣು?
ನೀರು ಒಂದಿಷ್ಟು ನೀರು ಕೊಡು, ನೀರು.
ನಿನ್ನ ಕಣ್ಣು ಹೆಂಗವ? ನೆನ್ಪದ ನಿನಗೆ ಏನ್ರಿ ಜನರೇ?
ಹ್ಞೂ, ಇಂಪೋರ್ಟೆಡ್ ಅವು.
ಏಯ್, ನೀನು ಅದಲ್ಲ ಓದನ.
ನಶಿಲಿಯು.
ಎಲ್ಲರೂ ಏನಂತ, ಯಾವಾಗ ನೋಡಿದಾಗ ಕುಡ್ದೇ ಇರ್ತಾನೆ, ಜಸ್ಟ್ ಸ್ನಾನ ಮಾಡಿ ಬಂದನ್ರಿ ಪಾಪ ಪ್ರಾಣಿ, ಕೆಲಸ ಮಾಡಕತ್ತದ್ರಿ. ಹಂಗೆ ಜೊತೆ ಜೊತೆ ನೀರಿನ ಬಾಟಲ್ ಇಟ್ನ, ನೀರಿನ ಬಾಟಲ್ ನೀರು ಕೊಡ್ತೀನಿ ಅವನಿಗೆ. ಸಂತೋಷ ಏನೋ ಹೇಳ್ಬೇಕಂದ್ರಿ, ನಾವು ಕಟ್ ಮಾಡಿಬಿಟ್ಟ. ಸೊ ಏನಂದಿಶ್ರೀ?
ಹ್ಞೂ, ಕೆಲವೊಂದು ಭಾಳ ಡೇಂಜರ್ ಮಾತುಗಳವ ನಂದು ಈಕಿಂದು, ನಿಮ್ಗೆ ಹೇಳ್ತೀವಿ. ಆಮೇಲೆ ಯಾವ ಫಾಲ್ತು ಓದಾಡ ತಲೆ ಕೆಡ್ಸ್ಕೊಬೇಡಿ.
ಹಾಂ, ಯಾಕಂದ್ರೆ ಲಾಕ್ಡೌನ್ದಾಗ ನಮ್ಮ ಲೈಫ್ನಾಗ ಭಾಳಷ್ಟು ಅಪ್ಸ್ ಆ್ಯಂಡ್ ಡೌನ್ಗಳು ನಡೆದವ. ಅದರ್ನಿಂತ ಬೇರೆಯವರು ಭಾಳ ಕೆಟ್ಟದಾಗಿ ಮಾತಾಡತ್ತಾರ, ಹೌದೇ? ಸೊ ಅಂಥವ್ರ ಸಲುವಾಗಿ ಒಂದು ಬ್ಲಾಗ್ ತೊಗೊಂಡು ಹೊಂಟೀವ್ರಿ. ಯಾಕಂದ್ರೆ ಪರ್ಸ್ನಲಾಗಿ ಒಬ್ಬೊಬ್ರಿಗೆ ಫೋನ್ ಮಾಡೋಕ್ಕಿಂತ ಬೆಸ್ಟ್ ಒಂದು ಏನು ಮಾಡ್ಬೇಕು ಶ್ರೀ?
ಮೆಸೇಜ್ ಮಾಡ್ಬಿಡು.
<laughs> ಅವರೇ ಅವಂತನ ಅಂಬಿಕಾ ನೋಡು, ಲೈಫ್ ಅದ, ಇದಕ್ಕೆ ಚಿಲ್ ಹೊಡಿ ಅನ್ನೋರಂತಾರ, ಆಡೋರು ಆಗ್ತಾರ, ಹೋಗೋರು ಹೋಗ್ತಾರ ಅನ್ಕೋತಿರ್ತಾನ.
ಹ್ಞೂ.
ಸೊ ನನಗೆ ಅವನಷ್ಟು ಪೇಷನ್ಸ್ ನಾನು ಬರೀ ನೋಡಿ, ನಾ ಪಟ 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 ಹೇಳ್ಕಿಸಿನ ಕುಂದ್ಬಿಡ್ತೀನಿ, ನನ್ನ ಮನಸ್ಸಾಗರ್ ಮಾಡ್ಕೋತೀನಿ. ಬಟ್ ಅವ ಹಿಂಗಿಲ್ಲ.
ಸಾಕಿಲ್ಲ.
ನಿಮ್ಗೆ ಎಲ್ಲ ಕೈಗೆ ಕೊಡ್ಬೇಕು. ಅಲ್ಲಿ ಇಟ್ಟಿನೋ ಟೇಬಲ್ ಮ್ಯಾಗ ಭಾಳ ಐತಿ ಅಂದು ಮಹಾರಾಜ ಅಂದು ಭೋಜಪ್ಪ ಮುತ್ಯನ್ ಮೊಮ್ಮಗಂದು. ಇನ್ನ ನಿಮ್ಮ ಮುತ್ಯ ರಾಜ ಇದ್ದವ್ರು ನೀನು ಭಾಳ ಇದ್ವ.
ರಾಜನೇ ದೋನ್ ಟೈಮ್ದಾಗ.
ಕುದುರಿಬೇಕು ಕುದುರಿ. ಶ್ರೀ, ಆ ಚಿಕ್ಕಿ ಹೇಳಿ ಆ ಸ್ಟೋರಿ ಒಂದು ತಲೆಗೆ ಇಟ್ಕೊಂಡು ಕೂತ್ ಬಿಡ್ತಾರೆ. ಅವ್ನಿಗೆ ಹಿಂಗೆ ಸ್ಟೋರೀಸ್ಗಳು ಕೇಳೋದಂದ್ರೆ ಭಾಳ ಇಷ್ಟ ಇಲ್ಲ ಶ್ರೀ? ಅವ್ನಿಗೆ ಬುಕ್ ರೀಡ್ ಮಾಡೋದು, ಸ್ಟೋರೀಸ್ಗಳು ಕೇಳೋದು, ಅವಕ್ಕೆಲ್ಲ ಮಾತಾಡೋದಂದ್ರೆ, ಡಿಸ್ಕಷನ್ ಮಾಡೋದು ಅವ್ನಿಗೆ ಭಾಳ ಇಷ್ಟ ಅವ್ನಿಗೆ.
ಚಲೋ ಭಾಯ್, ಗುಡ್ ನೈಟ್.
ಹಿಂಗೆ ಇರ್ಬೇಕು ನೋಡ್ರಿ ಲೈಫ್ ಅಂದ್ರೆ. ನೋಡ್ರಿ, ನನಗವ, ಅವನಿಗೆ ನಾ ಇದ್ದೀನಿ. ನಮಗೆ ಎರಡು ಮುದ್ದಾದ ಮಕ್ಕಳವ ರೀ. ಇದೇ ನಮ್ಮ ಚಿಕ್ಕದಾದ ಚೊಕ್ಕದಾದ ಪ್ರಪಂಚದ ನೋಡ್ರಿ. ಯಾರು ಏನಂತಾರ ಅದರ್ನಿಂದ ನಮಗಿಬ್ಬರಿಗೆ ಫರಕ್ ಬಿದ್ದಿಲ್ರಿ. ಯಾಕಂದ್ರೆ ಕೊಟ್ಟೋರು ಹೇಳೋರು ನಮಗೇನು ಕೊಟ್ಟು ನಡ್ಸಂಗಿಲ್ಲ, ಹೌದಿಲ್ಲ? ಆ್ಯಕ್ಚುಲಾಗಿ ಇದು ಬ್ಲಾಗ್ ಮಾಡೋ ಮೂಡೇ ಇಲ್ಲ ಅಂದ್ರೆ ಸುಮ್ಮ ಬ್ಲಾಗ್ ಮಾಡ್ಲಕತ್ತೀನಿ ರೀ. ಯಾಕಂದ್ರೆ ಕುಡ್ಕುರಿಗೆ ಹೆಂಗೆ ದಾರು ಕುಡಿಲಿಲ್ಲ ಅಂದ್ರೆ ನಡೀತದ, ನಡೆಯಲ್ಲ ನೋಡ್ರಿ. ಸೊ ಹಾಗೆ ನನಗೆ ನೋಡ್ರಿ, ವೀಡಿಯೋ ಮಾಡಿಲ್ಲ ಅಂದ್ರೆ ನಂಗೆ ಬಿಲ್ಕುಲ್ ನಡೆಯಂಗಿಲ್ಲ. ಅದು ಈಗ ನನ್ನ ರಕ್ತ ರಕ್ತ ರಕ್ತದಾಗ ಹೋಗ್ಬಿಟ್ಟದ ಈಗ ವಿಡಿಯೋ ಮಾಡೋದು, ಹಂಗೆ ಆಗ್ಬಿಟ್ಟದ. ಇಲ್ಲ ಶ್ರೀ? ಕೋಶ್ ಅವನಿಗೆ ಚುಗ್ಲಿ ಹೇಳ್ಕತ್ತಲ್ರಿ ಕೆಲವೊಂದು ಜನದು. ನಾ ಚುಗ್ಲಿನೇ ಹೇಳ್ಕೊತಿರ್ತೀನಿ. ಪಾಪದ ಆಫೀಸ್ಗೆ ಹೋಗ್ತೀನಲ್ಲ, ಹೋಗಿ ಬರ್ಲಿ ಆಫೀಸ್ಗೆ. ನೋಡ್ರಿ, ಆಫೀಸ್ಗೆ ಹೋಲತ್ತ ನೋಡ್ರಿ ಸಂತೋಷ್ ಅವ್ರು. ಯಾವಾಗ ಬರ್ತೀನಿ?
ರಾತ್ರಿ 12 ಆತದ.
ಯಾಕಾ?
ಪಾರ್ಟಿ ಇವತ್ತ.
ಏನು ಪಾರ್ಟಿ ಇಲ್ಲ, ಫಂಕ್ಷನ್ ಇಲ್ಲ, ಸೀದಾ ಜಲ್ದಿ ಮನೆಗೆ ಬಾ ನೋಡಿ.
ರೋಡ್ಗೆ.
ಅದು ಹಾಗೆ ಬರ್ತದ, ಅದು ಅದ್ರದ್ದು ಕೆಲಸ ಏನದ.
ಸರಿ, ಗುಡ್ ನೈಟ್.
ನೋಡ್ರಿ, ನಮ್ಗರ ಇಷ್ಟು ಸಾಲ ಅದ ರೀ, ಇಷ್ಟು ಸಾಲ ಅದ ರೀ. ಪ್ಲೀಸ್ ಫ್ರೆಂಡ್ಸ್, ಯಾರೇ ಸಾಲ ಮುಟ್ಟಿಸ್ಬಿಟ್ರಿ. ಕಿರ್ಕೆ ಯವ್ವ, ನಾವು ಅಲ್ಲವ.
ಸರಿ, ಹೋಲಿ.
ಹ್ಞೂ ಸರಿ, ಜಲ್ದಿ ಹೋಗಿ ಜಲ್ದಿ ಬಾ ನೋಡಿಗ. ಸುಮ್ಮ ಏನೋ ನೀವು ಇವನ್ ಅಣ್ಣನ ಬರ್ತಡೇ ಅದ. ಇವ್ರ ಆಫೀಸ್ನಾಗ ಇವ್ರ ಬಾಸ್ ಇರಲಿ, ಇವ್ರ ಸರ್ ಇರಲಿ, ಇವ್ರ ಮ್ಯಾನೇಜರ್ ಇರಲಿ, ಯಾರೇ ಇರಲಿ, what ever, ಎಲ್ಲರಿಗಿನ್ನ ಅಣ್ಣ ಅಂತ ಕರಿತೀನಿ ನೋಡಿ. ಅವರೆಲ್ಲರೂ ನಂಗೆ ತಂಗಿ ಅಂತ ಕರೀತಾರೆ. ಸೊ ನನ್ನ ಕಡೆಯಿಂದ ಅಣ್ಣಗೆ ವಿಶ್ ಮಾಡು, ಹ್ಯಾಪಿ ಬರ್ಡೇ ಅಂತೇಳು. ಓಕೆನಾ? ಬಾಯ್.
ಬಾಯ್.
ಈ ಕಡೆ ಬಾಯ್ ಮಾಡು.
ಹಾಂ, ಬಾಯ್.
ನೋಡ್ರಿ, ಈಗ ರೆಡಿ ಆಗ್ಬಿಟ್ಟು ನೀವು ಎಲ್ಲ ಕಸ ಗುಡ್ಸೋದಾಯ್ತು, ಎಲ್ಲ ಹಾಸಿಗೆ ಎಲ್ಲ ಮಡ್ಚಿ ಮಾಡಿ ಎಲ್ಲ ನೀಟಾಗಿ ಒತ್ತಾಟಿ ಇಟ್ಬಿಟ್ಟೇನ್ರಿ ಎಲ್ಲ. ಈಗ ನಾನು ಮಾಡಿನ ಸ್ನಾನ ಮುಗಿಸ್ಕೊಂಡು ಈಗ ಟಿಫಿನ್ನು ಕಟ್ಕೊಂಡು ನೋಡ್ರಿ. ಒಂದು ರೇಣು ಮ್ಯಾಮ್ಗೋಸ್ಕರ, ಒಂದು ಮಿಕ್ಕುಗೋಸ್ಕರ, ಒಂದು ನನಗೋಸ್ಕರ ಎಲ್ಲ ಕಟ್ಕೊಂಡು ಈಗ ನಾ ಹೋಗ್ಲಕತ್ತೀನಿ ನೋಡ್ರಿ ಕ್ಲಾಸಿಗೆ. ಮಿಕ್ಕು ಟಿಫಿನ್ ಕೊಟ್ಟು ಮತ್ತು ನಾನು ನನ್ನ ಕ್ಲಾಸಿಗೆ ಹೋಗ್ತೀನಿ. ನಾನು ನೋಡ್ರಿ ಈಗ ಮಿಕ್ಕುನ್ ಟಿಫಿನ್ ಕೊಟ್ಟಿನಿ, ಕೊಟ್ಟಿಗೆ ಸರಿಯಾಗಿ ನಾನು ಕ್ಲಾಸಿಗೆ ಹೋಗ್ಲತ್ತೀನಿ ನೋಡ್ರಿ. ಲೇಟ್ ಆಲತ್ತ, ಬಡಬಡ ಹೋಗಂಬರ್ರಿ. हाय हाय सबको, अभी गुड मॉर्निंग. अभी हम लोग आए क्लास पे, हम चार ही बंदे हैं, हम चार चार स्टूडेंट हैं। हमारे जितने होनहार स्टूडेंट कहीं नहीं मिलेंगे आपको। हम
जो छुट्टी नहीं करते।
जो छुट्टी नहीं करते, कैसे बोलती है देखो ये, हाँ?
जो छुट्टी नहीं करते इसलिए।
हाँ, हम बहुत अच्छे हैं। ನೋಡ್ರಿ, ಈಗ ಕೈನೇ ಸುಟ್ಟತ್ ನೋಡ್ರಿ ನಂದೀಗ. ಈಕಿನ್ ಕರ್ಲ್ ಮಾಡಕ್ ಹೋಗಿದ ಹೇರ್ ಸ್ಟೈಲ್ ಮಾಡೀನಿ. ಕರ್ಲ್ ಮಾಡಕ್ ಹೋಗೋ ಟೈಮ್ನ ನನ್ನ ಕೈನೇ ಸುಟ್ಟತ್ ನೋಡ್ರಿ. ನೋಡ್ರಿ, ನಾ ಈಕಿನ ಹೇರ್ ಸ್ಟೈಲ್ ಮಾಡ್ಲತ್ತೀನಿ. ಅವ್ರಿಗೆ ಆರಾಮಿಲ್ಲ, ಅವ್ರ ಮನೆಗೆ ಹೋಗ್ಲತ್ತಾರ. ಅವ್ರಿಗೆ ಡಾಕ್ಟರ್ ಬಂದಾರಂತ, ಸೊ ಅವ್ರು ಹೋಗ್ಲತ್ತಾರ. ಈಕಿನ ಮಾಡ್ಲತ್ತೀನಿ ನಾನು ನೇಹಾಂದು.
हाँ, नेहा नोडू। मतलब ना उनको जाना है डॉक्टर के पास, वो जा रहे, इसलिए मैं अभी इसका बना रही हूँ बोल रही। ಹೆಂಗದ, ಚಂದ ಅದ? रबड़ कहाँ है? ये लो कंघी पकड़ो। ಈಗ ವಾಪಸ್ ಈ ಸೈಡ್ ಮಾಡ್ಲತ್ತೀನಿ ನೋಡ್ರಿ. ಬಡ ಬಡ ಮಾಡಮ್ರಿ ಈ ಸೈಡ್. ಬಡ ಬಡ ಮೀನ್ಸ್ ಜಲ್ದಿ ಜಲ್ದಿ, ಓಕೆ? फिर ಕನ್ನಡ ಕಲಿಸ್ಲತ್ತೀನಿ ರೀ ನಾ ಈಗ. सीख रही है ना? अभी क्या बोला तूने, बता। ನೋಡ್ರಿ.
ನೋಡ್ರಿ.
हाँ।
बस वही कुछ दो। मुंह से लो।
इधर आओ। नहीं, नहीं, मुंह से नहीं, मुंह से नहीं। रेणु मैम, देखो मैंने इसका बनाया। ये मैंने फर्स्ट टाइम बनाया, मैंने आज तक नहीं बनाया था, यही मेरा फर्स्ट है। सही बना है?
मैंने ज्यादा खींच
इसमें थोड़ा वो बीड्स वगैरह मिलते हैं, वो लगाना चाहिए ना। अब प्रैक्टिस करेंगे रोज। आज की मेरी मॉडल। ए।
मैंने ज्यादा खींच दी।
ऊपर वाली। ನಿಮ್ಮ ಪಪ್ಪ ಫೋನ್ ಮಾಡ್ತೀನಿ ನಡಿ, ನೀನು ಧಜ್ಜಿಯಾ ಉಡಾದುಂಗ. ನೋಡ್ರಿ, ಈಗ ನಂದು ಕ್ಲಾಸ್ ಮುಗೀತು, ಇಂದು ಕ್ಲಾಸ್ ಮುಗೀತು, ಈಗ ಮನೆಗೆ ಹೊಂಟೇವಿ ನೋಡ್ರಿ ನಾವು.
ಮಮ್ಮಿಗೆ ಇದಕ್ಕೆ ಪೀಸ್ಲತ್ತಾಳ ಹಾಕು. ಮಮ್ಮಿ, ಯಾಕೆ ಪೀಸ್ಲತ್ತೀನಿ?
ನಾನು ಆಲೂ ಚೋಲೆ ಮಾಡ್ಲತ್ತೀನಿ.
ಆಲೂ ಚೋಲೆ.
ಹಂಗಂತ ಕೇಸಿ ಅಂದ್ರ ಇಲ್ಲಿ ನೋಡ್ರಿ, ಅದರ ಜೊತೆ ರೈಸ್, ಚೋಲೆ ಚಾವಲ್. ಓಕೆ?
ಓಕೆ.
ಚೋಲೆ ಚಾವಲ್ ಮಾಡತ್ತೀನಿ ನೋಡ. ನಾ ಮಿಕ್ಕು ಈಗ ಮನೆಗೆ ಬಂದಿರಿ, ಈಗ ಬಡ ಬಡ ಈಗ ಕೆಲಸ ಮಾಡ್ಕೊಂಡ್ರಿ ಫಸ್ಟ್, ಫಾಸ್ಟ್, ಏಕ್ದಮ್ ಸೂಪರ್ ಫಾಸ್ಟ್.
ಯೇಹೂ.
ಇಲ್ಲಿ ನೋಡ್ರಿ, ಈಗ ರೈಸ್ ರೆಡಿ ಆಗ್ಲಕತ್ತದ. ಈಗ ಇದು ರೈಸ್ ರೆಡಿ ಆಲ್ರಿ ಅನ್ಕತನ ನಾ ಏನು ಮಾಡ್ಕೋತೀನಿ ರೀ, ಆಲೂ ಚೋಲೆ ಮಾಡ್ಕೋತೀನಿ ರೀ ಬಡ ಬಡ. ಅದಕ್ಕೋಸ್ಕರ ನೋಡ್ರಿ, ನಾ ಏನು ತೊಗೊಂಡಿನಿ ಅಂದ್ರೆ ಇಲ್ಲಿ ಬಟಾಣಿಗಳು ತೊಗೊಂಡಿ ನೋಡ್ರಿ, ಮತ್ತಂದ್ರೆ ಆಲೂ ತೊಗೊಂಡಿ ನೋಡ್ರಿ, ಮತ್ತು ಉಳ್ಳಾಗಡ್ಡಿ ಮತ್ತು ಟಮಾಟೆ ಮತ್ತಂದ್ರೆ ಅಲ್ಲ ಬೆಳ್ಳುಳ್ಳಿದಲ್ರಿ, ಇದ್ರಾಗೆ ಹಾಕಿ ಚಂದ ಪೀಸ್ಕೊಂಡಿನಿ. ಮತ್ತಂದ್ರೆ ಮಸಾಲೆಗಳು ತೊಗೊಂಡಿ ನೋಡ್ರಿ, ಖಾರದ ಪುಡಿ ತೊಗೊಂಡಿನಿ, ಉಪ್ಪು ತೊಗೊಂಡಿನಿ, ಅರ್ಶಿಣ ತೊಗೊಂಡಿನಿ, ಮಸಾಲೆ ಖಾರ ತೊಗೊಂಡಿನಿ, ಧನಿಯಾ ಪೌಡರ್ ಸ್ವಲ್ಪ ಅಂದ್ರೆ ಈ ಚೋಲೆ ಮಸಾಲ ತೊಗೊಂಡಿನಿ ನೋಡ್ರಿ. ಇಷ್ಟು ತೊಗೊಂಡಿನಿ. ಬಡ ಬಡ ನಾ ಏನು ಮಾಡ್ಕೋತೀನಿ, ಈಗ ಪಲ್ಯ ಮಾಡ್ಕೋತೀನಿ ರೀ. ಬೆಳಗ್ಗೆ ನೋಡ್ರಿ, ನಾ ಬೆಳಗ್ಗೆ ಆ್ಯಕ್ಷನ್ದಾಗ ಮಾಡ್ಬೇಕಂತಂದ್ರೆ ಸಂತೋಷ್ ಮನ್ಯಾಗಿದ್ರೆ, ಬಟ್ ಸಂತೋಷ್ ಅವ್ರ ಆಫೀಸ್ಗೆ ಹೋದ್ರಲ್ರಿ. ಹಂಗಂತ ಕೇಸರಿ ಎಲ್ಲರಿಗೂ ಉಪ್ಪಿಟ್ಟು ಅದು ಮಾಡ್ಕೊಟ್ಟಿದ್ದಲ್ಲ, ಹಂಗಂತ ಬಿಸಿದೆ ಮಾಡೋ ಮಧ್ಯಾಹ್ನ ಅಂತ ಕೇಸಂದ್ರೆ ಬೆಳಗ್ಗೆ ನಾ ಮಾಡ್ಲಿಲ್ಲ ನೋಡ್ರಿ. ಈಗ ನಾ ಮಾಡಕತ್ತೀನಿ. ಈಗ ಚೋಲೆ ಇಟ್ಟಿನ್ರಿ, ಈಗ ಇಲ್ಲ ರೈಸ್ ಇಟ್ಟಿನ್ರಿ, ಈಗ ಚೋಲೆ ಮಾಡ್ಕೋಬೇಕು. ಈಗ ಚಿಕ್ಕುನು ಬರ್ತಾನೆ ಸ್ಕೂಲಿನಿಂದ, ಬಿಸಿ ಬಿಸಿ ಊಟ ಮಾಡಿದ್ರೆ ಐತ್ ನೋಡ್ರಿ. ಹಂಗಂತ ಕೇಸ ಈಗ ಮಧ್ಯಾಹ್ನ ಮಾಡ್ಕೊಲಕತ್ತೀನಿ. ಚಳಿ ಒಂದದ, ಹೆಂಗ ಬಿಸಿ ಮಾಡ್ಬೇಕು, ಹಿಂಗ ಬಿಸಿ ಮಾಡ್ಬೇಕು, ಒತ್ತಟೆ ಮಾಡ್ಕೊಂಡ್ರೆ ಚಂದ ಇಲ್ರಿ. ಹಂಗಂತ ಕೇಸ ಒತ್ತಟೆ ಮಾಡ್ಕೊಲಕತ್ತೀನಿ ನೋಡ್ರಿ ನಾ. ನೋಡ್ರಿ, ಎಣ್ಣೆ ಗರಂ ಆಗೋಣ, ಇದ್ರಾಗ ಸ್ವಲ್ಪ ಜೀರಿಗೆ ಹಾಕೀನಿ ಮತ್ತು ತೇಜ್ ಪತ್ತ ಹಾಕೀನಿ. ಇದ್ರಾಗ ಈಗ ನಾ ಏನು ಮಾಡ್ತೀನಿ ಅಂದ್ರೆ ಪೀಸಂತ ಏನು ಮಸಾಲೆ ಅದಲ್ರಿ, ಇದು ಇಷ್ಟು ಇದ್ರಾಗ ನಾ ಈಗ ಹಾಕ್ಬಿಡ್ತೀನಿ ನೋಡ್ರಿ.
ಈಗ ನೋಡಿ, ಮಸಾಲೆ ಮಾಡ್ಕೊಂಡಿದ್ದಲ್ರಿ, ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಅದು ಹಾಕಿ ಅದು ಎಲ್ಲ ಪೇಸ್ಟ್ ಇದ್ರಾಗ ಈಗ ಹಾಕೊಂಡ್ಬಿಟ್ಟಿನಿ. ಚಂದ ಫ್ರೈ ಅಲ್ರಿ ಇದು. ನೋಡಿ, ಇಷ್ಟೀಗ ಮಸಾಲೆ ಹಾಕಿ ನೋಡ್ರಿ, ಉಳ್ಳಾಗಡ್ಡಿ ಟಮಾಟೆ ಮತ್ತು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡಿದ್ದಲ್ರಿ, ಇದ್ರಾಗ ಹಾಕಿ ಸಂಗ್ ಚಂದ ಫ್ರೈ ಮಾಡ್ಕೊಲತ್ತಿನ ಚಂದ ಅನ್ನತ್ತದು ಹಸಿ ವಾಸನೆ ಹೋಲ್ರಿ ಅನ್ಕತ್ತನ ನೋಡ್ರಿ. ಇಲ್ಲಿ ಅನ್ನ ರೆಡಿ ಆಗ್ಲಕತ್ತದ ನೋಡ್ರಿ ಈಗ. ಏ ಅಪ್ಪೋ, ಈಗ ಅನ್ನ ರೆಡಿ ಅಲ್ರಿ. ಈಗ ಇದ್ರಾಗ ನಾ ಏನು ಹಾಕ್ತೀನಿ ಅಂದ್ರೆ ಚೋಲೆ ಆಲೂ ಮಸಾಲೆ ಹಾಕಿ ಚಂದ ತಿರ್ಗಿಸ್ಕೊತೀನಿ ರೀ. ನಾ ನೋಡ್ರಿ ಇದ್ರಾಗ ಆಲೂ ಚೋಲೆ ಹಾಕಿಸಿನ ಈಗ ಚಂದನತ್ತ ಫ್ರೈ ಮಾಡ್ಕೊಂಡಿನ್ರಿ. ಇದ್ರಾಗ ನಾನು ಏನು ಮಾಡ್ತೀನಿ, ಮಸಾಲೆ ತೊಗೊಂಡಿನಲ್ರಿ, ಇದಿಷ್ಟು ಮಸಾಲೆ ಹಾಕಿ ಒಂದ್ರ ಫ್ರೈ ಆಲಿ ಅನ್ಕತನ ಏನು ಮಾಡ್ಕೊತೀನಿ ರೀ, ಕೊತ್ತಂಬರಿ ಕಟ್ ಮಾಡ್ಕೊತೀನಿ. ನಾ ನೋಡ್ರಿ ಇದ್ರಾಗ ಈಗ ಕೊತ್ತಂಬರಿನೂ ಹಾಕೊಂಡಿನಿ. ಇದಕ್ಕೆ ತಿರ್ಗಿಸ್ ಏನು ಮಾಡ್ತೀನಿ ರೀ, ಇದ್ರಾಗ ಒಂದು ಗ್ಲಾಸ್ ನೀರು ಹಾಕ್ಯಾಸಿನ್ರಿ, ಅದಕ್ಕೊಂದು ನಾಲ್ಕೈದು ಸೀಟಿ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ ನಾ ಈಗ. ನೋಡ್ರಿ, ನಾ ಇದ್ರಾಗ ಈಗ ಚಂದನತ್ತೆಗ ನೀರದು ಎಲ್ಲ ಹಾಕ್ಬಿಟ್ಟಿನಿ ರೀ. ಇದ್ರಾಗ 1.5 ಗ್ಲಾಸ್ ನೀರು ಹಾಕಿನಿ. ಈಗ ಇದಕ್ಕೆ 5 ಸೀಟಿ ಮಾಡಿಸ್ಕೋತೀನಿ ನೋಡ್ರಿ ಫ್ರೆಂಡ್ಸ್. ನಾ ಮಸ್ತನತ್ತ ಆಲೂ ಚೋಲೆ ರೆಡಿ ಆಗಲಿ. ಮತ್ತು ಇಲ್ಲಿ ರೈಸ್ನು ರೆಡಿ ಆಗ್ಬಿಟ್ಟದ ನೋಡಿ. ಈಗ ಇಂಡಕ್ಷನ್ ಬಂದ್ ಮಾಡಿಬಿಡ್ತೀನಿ ರೀ. ನೋಡ್ರಿ, ಈಗ ನಾವು ಮೂರು ಮಂದಿಗೆ ಊಟ ಮಾಡಕತ್ತೀವಿ ನೋಡ್ರಿ. ನಮ್ಮ ಮೂರು ಮಂದಿ ಸಲ ಮೂರು ಚಪಾತಿ ಅವ. ಮತ್ತಂದ್ರೆ ಇಲ್ಲಿ ನೋಡ್ರಿ, ಈಗ ನಾನು ಚೋಲೆ ಮಾಡ್ಕೊಂಡೀನಿ ರೀ, ಆಲೂ ಚೋಲೆ ಮಸ್ತ್ ಅನ್ನತ್ತ. ಈಗ ಫೋಕಸೇ ಆಗಲ್ಲಾಗ್ಯದಲ್ಲ ಇನ್ನೊಂದು. ಮಸ್ತ್ ಆಲೂ ಚೋಲೆ ರೆಡಿ ಆಗ್ಯದ. ಆ್ಯಸ್ it is ಹಿಂಡಿ ಉಪ್ಪಿನಕಾಯಿ ಎಲ್ಲ ಅದ. ಮತ್ತು ರೈಸ್ ಮಾಡ್ಕೊಂಡ್ಬಿಟ್ಟಿನಿ ನೋಡ್ರಿ. ಬರ್ರೀಗ ಎಲ್ಲರೂ ಊಟ ಮಾಡಮ್ರಿ. ಬರ್ರಿ ಊಟ ಮಾಡಮಿ.
ಬರ್ರಿ ಊಟ ಮಾಡಮೆ.
ಹೆಂಗಾಗ್ಯದ ಚಿಕ್ಕು ಆಲೂ ಚೋಲೆ? ಹೆಂಗಾಗ್ಯದ? ಹಾಂ, ಚಂದಾಗ್ಯದ? ಹೆಂಗಾಗ್ಯದ ಮಿಕ್ಕು? ಟೇಸ್ಟಿ. ನಮ್ಮ ಮಿಕ್ಕು ಅವಾಗ ಹಿಡ್ದತ್ತ ಸೂಪರ್ ಸೂಪರ್. ಏ.
ಇನ್ನ ಪೂರಿ ಇರ್ಬೇಕಿತ್ತು.
ಪೂರಿ ಸಂಜೆ ಮಾಡಮಂತ, ಈಗ ಬ್ಯಾಡ, ಈಗ ರೈಸ್ ಮಾಡೀನಿ.
ಗೆಣಸು ಗೆಣಸು ಗೆಣಸು.
ಎಲ್ಲ ಮಾಡ್ತೀನಿ ಎಲ್ಲ.
ಹಾ.
ನೋಡ್ರಿ, ನಾ ಬೆಡ್ಶೀಟ್ ಬ್ಯಾರೆದ್ ಹಾಸಿ ನೋಡ್ರಿ, ಚಂದ ಕಾಣಿಸ್ಲತ್ತದ.
Sweet potato.
ಸರಿ ಸರಿ, ಈಗ ನೀವು ಊಟ ಮಾಡ್ರಿ ಈಗ ಬ್ರೋ.
ಅವ ಅಭಿ ನೀವು
ನೋಡ್ರಿ, ನಾವು ಮೂರು ಜನ ಮಕ್ಕೋಬಿಟ್ಟಿದ್ವಿ. ಮಸ್ತ್ ಬೆಚ್ಚಗೆ ಗಾದಿ ಇದೆ ಎಲ್ಲ ಹಾಕ್ಬಿಟ್ಟಿದೆ. ಮನೆಗೆ ಗಾದಿ ಇತ್ರಿ, ಫೋಲ್ಡ್ ಮಾಡ್ಕೇಸಿ ನಾವು ಇಟ್ಟಿದ್ವಿ. ಯಾಕಂದ್ರೆ ಅವು ಹುಳಗಳಾಗಿವ್ರ ಹಂಗಂತ ಅದಕ್ಕೆ ತೆಗಿಯಲಾಗಿದೆ. ಈಗ ತೆಗೆದ್ಕೇಸೆ ಮಸ್ತ್ ಅನ್ನತ್ತೆ ಈಗ ಹಾಕ್ಬಿಟ್ಟಿನಿ ನೋಡ್ರಿ ನಾ. ಏಳ್ರು ಅಂದ್ರೆ ಒಟ್ಟು ಹೇಳಕ್ ರೆಡಿ, ಟ್ಯೂಷನ್ ಟೈಮ್ ಅಲ್ಲತ್ತೆ, ಏಳ್ರಪ್ಪ ಅಲ್ಲತ್ತೀನಿ, ಕೇಳಲ್ಲ ಆಗ್ಯಾರ ನೋಡ್ರಿ ಇಬ್ರು. ಎಬ್ಬಸ್ತೀನಿ ರೀ ಫಸ್ಟ್ ಇವ್ರಿಗೆ. ನೋಡ್ರಿ, ಇವ್ರಿಬ್ಬರಿಗೆ ಟ್ಯೂಷನ್ ಬಿಡ್ಲಕ್ಕೆ ಹೊಂಟೀನಿ. ಹಾಗೆ ಮತ್ತಂದ್ರೆ ಚಿಕ್ಕುಗ ದವಾಖಾನೆ ತೋರಿಸ್ಕೇಸಿ ಟ್ಯೂಷನ್ ಬಿಟ್ಟು ಬರ್ತೀನಿ. ಟೈಮ್ ಈಗಿನ 5:30 ಅಲ್ಲತ್ತದ. ಹಾಲತ್ ನೋಡ್ರಿ, ಫುಲ್ ಕತ್ತಲಾಗ್ಬಿಟ್ಟದ ನೋಡ್ರಿ ಡೆಲ್ಲಿದಾಗ. ಮೌಸಮ್ ನೋಡ್ರಿ ಫುಲ್ ಖರಾಬ್ ಖರಾಬ್ ಆಗ್ಯದ ಈಗ. ಸೊ ಬರ್ರಿ, ಇವ್ರಿಗೆ ಈಗ ಪಟ್ಟನ್ ಟ್ಯೂಷನ್ ಬಿಡಾಮ್ರಿ ಈಗ. ಸಾಬರಿಗೆ ದವಾಖಾನೆ ತೋರಿಸ್ಲತ್ತೀವಿ ನೋಡ್ರಿ. ನೋಡ್ರಿ ಇವು, ಇದು ನೋಡಿ ಅರ್ಶಿಣ ಬೊಟ್ಟವ ನೋಡ್ರಿ ಈಗ. ಅರ್ಶಿಣ ನಾ ಅಂದ್ರೆ ಪುದೀನ ತೊಗೊಂಡಿನಿ, ಟಮಾಟೆ ತೊಗೊಂಡಿನಿ ನೋಡ್ರಿ. ಹ್ಞೂ, ಅಲ್ಲ ಹಂಗೆ ಇರ್ತದ, ಅದ್ರಕ್ ಹಂಗೆ ಇರ್ತದ ಅರ್ಶಿಣ ಬಿ ಸೇಮ್ ಟು ಸೇಮ್. ಇವ ನೋಡ್ರಿ, ಇವ ಸಾಬ್ ಬರೋದು ತಡದು ಏನಿಲ್ರಿ, ಸಿದ್ಧ ಕಿಚನ್ನೇ ಹೋಗ್ಯಾನ. ಪಟ್ಟನ್ ಕೈ ತಕೊಂಡ್ ಬಟ್ಲದ ಪಂಜೀರಿ ಹಾಕೊಂಡ್ ಕೇಸಿನ ತಿನ್ಕೋತ ಕೂತಾನ. ಪಂಜೀರಿ ಅಂದ್ರೆ ಅವನಿಗೆ ಭಾಳ ಅಂದ್ರೆ ಭಾಳ ಇಷ್ಟ ನೋಡ್ರಿ ಅವನಿಗೆ.
ಅವ್ರ ಪಪ್ಪ ಅಂದ್ರೆ ಊಟ ಎಲ್ಲ ಆಫೀಸ್ನಾಗೆ ಅದ. ಈಗ ನಾವು ಮೂರೇ ಮಂದಿದು ಊಟ ತಿಂಡಿ ಮನ್ಯಾಗ ಅದ. ಸೊ ಇನ್ನು ರೈಸ್ ಅದ ರೀ, ಪಲ್ಯ ಅದ ರೀ. ಏನು ಮಾಡಲಿ ನಂಗರೆ ತಿಳಿಯಲಾಗ್ಯದ, ನಂಗರೆ ತಲಿ ಧಿನ್ ಅಲಕತ್ತದ. ಜಲ್ದಿ ಬಾರಪ್ಪ ಅಂತಂದು, ನೀನು ಲೇಟೇ ಆಗ್ತದ ಅಂತಂದನ. ಅಲ್ಲಿ ತನಕ ನಾನು ಏನು ಮಾಡ್ತೇನೆ ರೀ, ಸ್ವಲ್ಪ ಮನೆ ಸೆಟ್ ಮಾಡ್ಕೋದ, ಮನೆ ಸೆಟ್ ಮಾಡ್ಕೋತೀನಿ ರೀ. ಆ ರೂಮ್ನಾಗಿಂದ ಎಲ್ಲ ಸಾಮಾನ ಬೆಡ್ನ್ಯಾಗ ಹಾಕ್ಬಿಟ್ಟೀನಿ ರೀ. ಅದ್ರ ಬಟ್ ಅತಲ ಪಿತಲ ಪುತಲ ಆಗಿಬಿಟ್ಟದ. ಅವೆಲ್ಲ ಮಡ್ಚಿಡ್ಬೇಕಿತ್ತು ಆ್ಯಕ್ಚುಲ್ದಾಗ, ಬಟ್ ನನಗೆ ಮಡ್ಚೋದ ಅಲ್ಲಿ. ಚಾ ಇಟ್ಟೀನಿ ಈಗ, ಚಾ ಆಲಿ ರೀ. ಇಲ್ಲಿ ಚಾ ಇಟ್ಟೀನಿ ನೋಡ್ರಿ. ಈಗ ನಾ ಪಟ್ ಅಂತಿದ್ದು ಚಾ ರೆಡಿ ಆಲಿ, ಆಮ್ಯಾಗ ನೋಡಂಬ್ರಿ. ಹೌದು, ಬರ್ರಿ ಚಾ ಕುಡಾಮಿ. ಮತ್ತು ನಮ್ಮ ಚಿಕ್ಕು ಮಿಕ್ಕು ಇಬ್ರು ಪಂಜೀರಿ ತಿಲ್ಲತ್ತಾರ ನೋಡ್ರಿ. ಬಾಳಿಕೆ ಚಿಪ್ಸ್ ಜೊತೆ ಚಾ ಮತ್ತು ಬ್ರೆಡ್ ಮತ್ತು ಪಂಜೀರಿ ಫುಲ್ ಮಜೆದಾರ್ ನಾಷ್ಟ ಅದ ನೋಡ್ರಿ ಸಂಜೆ ಈವ್ನಿಂಗ್ ಥಂಡಿ ಟೈಮ್ನಾಗ. ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ್ರ ಚಾ ಕುಡ್ಯಾಮಂತ. ನೋಡ್ರಿ, ನಾವು ಬಾಳಿಕೆ ಚಿಪ್ಸ್ ತಿಲ್ಲತ್ತೀವಿ ಮಸ್ತನತ್ತ ರೀಲ್ಸ್ ನೋಡ್ಕೊತ. ಸಾಕಿಗೆ ತಾಯಿ. ಚಾ ಕುಡಿಯೋದೈತಿ, ತಿನ್ನೋದೈತಿ. ಸೊ ಫೋನ್ ವಾಪಸ್ ಬಂತೀಗ. ಜೋಳ ತಿಂದು ಏನು ಮಾಡ್ತೀರಿ ಇಬ್ರು ನೀವು?
ಓದ್ತೀವಿ.
ಚಲೋ ಹೋದ್ರಿ. ಆಯಿತು. ನೋಡ್ರಿ, ಈಗ ಪಂಜಿರಿ ಮುಗೀತು, ಚಾ ಮುಗೀತು, ಚಿಪ್ಸ್ ಮುಗೀತು. ಈಗ ಶೇಂಗಾದ ಮ್ಯಾಗ ಬಂದು ನಿಂತೀವಿ ರೀ ಮೂರು ಮಂದಿ. ಚಳಿ ಇಷ್ಟ ಆಗ್ಯದ, ಚಟ್ರ ಪಟ್ರ ಚಟ್ರ ಪಟ್ರ ತಿನ್ನೋದೇ. ಇವ್ರು ದಿನ ಕಾರ್ಟೂನ್ ಮಗ ಕಾರ್ಟೂನ್ ನೋಡ್ಕೊ ತಿಂತಾರ ನೋಡ್ರಿ ಅವ್ರು. ಏನ್ ನೋಡತ್ತೀರ ಇಬ್ರು?
Oggy and the Cockroach. Oggy and the Cockroach.
ಇವ ಎಷ್ಟು ವರ್ಷ 12 ಗೊತ್ತಾ? 13 ವರ್ಷ ರನ್ನಿಂಗ್ ನಡೆದ್ರಿ. ಇವನಿಗೆ ಸಣ್ಣವನಿಗೆ ಅಂದ್ರೆ 12, ಇದು 11 ವರ್ಷ ರನ್ನಿಂಗ್ ನಡ್ದದ ನೋಡ್ರಿ.
ನಾ ಕಾರ್ಟೂನ್ ನೋಡಲ್ಲ, ಕಾರ್ಟೂನ್ ಫಿಲಮ್ ನೋಡ್ತೀನಿ. ಫಿಲಮ್ಸ್ ನೋಡ್ತೀನಿ, ಕಾರ್ಟೂನ್ ಫಿಲಮ್.
ಏನ್ ತೋರಿಸ್ದಾರ ಅವ್ರಿಗೆ ನಾ ಮುಂದ್ ಕುಂದರ್ಸಿ ತೋರಿಸ್ತೀನಿ, ಹೌದು. ಹಿಂದವ್ರಿಬ್ರು ನೋಡಪ್ಲೇ ಇಲ್ಲ. ನಾ ಎಷ್ಟೊತ್ತನ ನೋಡ್ತೀನಿ ಅವ್ರು ಅಷ್ಟೊತ್ತನಾನೇ ನೋಡ್ಬೇಕು. ಅವ್ರ ಜೊತೆ ಬೇಕಾದ್ರೆ ನಾ ಕಾರ್ಟೂನ್ ನೋಡ್ತೇನೆ ರೀ. ಆಲ್ತು ಫಾಲ್ತು ಅವ್ರಿಗೆ ನಾ ಬಿಲ್ಕುಲ್ ಏನೂ ತೋರ್ಸಲ್ಲ ನೋಡ್ರಿ ಫ್ರೆಂಡ್ಸ್. ಯಾಕಂದ್ರೆ ಇವತ್ತು ನಾನು ನಿಮ್ಗೆಲ್ಲ ಗೊತ್ತಿಲ್ಲ, ಸೋಷಿಯಲ್ ಮೀಡಿಯಾ ಇತ್ತು ಮತ್ತು ಇಂಥವು ಯೂಟ್ಯೂಬ್ಗಳಿತ್ತು ಎಲ್ಲ ಭಾಳ ಹೈ ಲೆವೆಲ್ದಾಗ ಹೋಗ್ಯಾವ, ನಿಮ್ಗೆಲ್ಲ ಗೊತ್ತಿದ್ದಿದೆ ಅದ. ಎಷ್ಟು ಆತಷ್ಟು ಕೋಶಿಶ್ ಮಾಡ್ತೀನಿ ರೀ ನಾ ಚಿಕ್ಕು ಮಿಕ್ಕು ಎಲ್ಲದರಿಂದ ದೂರ ಇಡೋದು, ಪಾಸಿಬಲ್ ಆದಷ್ಟು ಮಾಡೋದ್ರಿ. ಹೌದು, ಮುಂದೆ ದೊಡ್ಡವ್ರು ಆಗ್ಬೇಕಂತೂ ಎಲ್ಲ ಇದ್ದಿದ್ದೇ ಅದ. ನಮ್ಮ ಕೈಯಾಗ ಎಷ್ಟು ಅದ ಅಷ್ಟು ನಾವು ಮಾಡ್ಬೇಕು ನೋಡ್ರಿ. ತಂದೆ ತಾಯಿ ಎಷ್ಟು ಕರ್ತವ್ಯಗಳು ಅವ ಅವೆಲ್ಲ. ನಾನು ಅವ್ರ ಜೊತೆ ಕಾರ್ಟೂನ್ ನೋಡ್ತೀನಿ ರೀ. ನಿಮ್ಮ ನೋಬಿತಾ ಸಿನ್ಶಾನ ಅನ್ಕೋತ ಆಗಿ ಕಾಕ್ರೋಚ ನಮ್ಮಳ ಛೋಟಾ ಭೀಮ್ ಅನ್ಕೋತ ಲಡ್ಡು ತಿನ್ಕೋತ.
ಅವ್ರ ಜೊತೆ ನೋಡು.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ನನ್ನ ಪ್ರಾಜೆಕ್ಟ್ ಇತ್ತು, ಅದಕ್ಕೆ ಮಮ್ಮಿ ಜರ ಹೆಲ್ಪ್ ಮಾಡ್ಲತ್ತಾರ ನೋಡ್ರಿ.
ಇಲ್ರಿ, ನಾನೇ ಸಾಲಿಗೆ ಹೋಗ್ತೀನಿ ರೀ, ಅದಕ್ಕೆ ನಾ ಮಾಡತ್ತೀನಿ. ಪಾಪ ಅವ ಸಾಲಿಗೆ ಹೋಗಲ್ರಿ ಅವ. ಸಾಲಿಗೆ ನಾ ಹೋಗ್ತೀನಿ ರೀ. ಇಲ್ಲ ಚಿಕ್ಕು, ಹೇ ಹೇ, ಮುಖ ನೋಡ್ರಿ ಒಂದು ಮುಖ.
ಚಂದ ಮಾತಾಡ್ಯಾರ.
ಚಂದೆ ಮಾತಾಡ್ತೀನಿ ತೋ. हैप्पी बर्थडे भैया।
Thank you.
कैसे हो?
यही मेरे को बिगाड़ते हैं।
ऐसे नहीं, मेरे भाई अच्छे हैं।
एक मिनट, एक मिनट। अच्छा हुआ, अच्छा हुआ बात हो गई तुमसे। अगर ये लेट घर पहुंचे ना।
ನಾ ಯಾವಾಗ ಬರ್ತಿ ಮನೆಗೆ? ನೀ ಮಾಡಿ, ನೀ ಅಂಕಲಿಗೆ ಫೋನ್ ಹಚ್ಚಿನಿ ಎಲ್ಲ. ಊರ್ ಮಂದಿ ಎಲ್ಲ ಅವ್ನ ಹೆಂಡತಿಗೆ ಅನ್ಸ್ತಾರ, ನೀ ಯಾರಿಗೆ ಅನ್ಸತಿ?
एक दिन मैं भी जाऊंगा ऐसी पार्टी में। मैं भी।
ನಿಮ್ಮ ಮನಿಗೆ ಬಾ, ನಿಮ್ಮ ಮನಿಗೆ ಬಾ, ನಿಂದ ಅದ ನಿಂದು. ನೋಡ್ರಿ, ಇಲ್ಲಿಗ ಇಬ್ರು ಸಾಬರಿಗೆ ಓದ್ಲತ್ತಾರ. ಅವ್ರು ಇಬ್ರು ಓದ್ಕೋತ ಕುಂದರ್ಲಿ. ನಾ ಏನು ಮಾಡ್ಕೋತೀನಿ ಅಂದ್ರೆ ಸ್ವಲ್ಪ ಭಾಂಡೆ ಒಯ್ಸ್ ಭಾಂಡೆ ತೊಳ್ಕೊತೀನಿ, ಹಾಗೆ ಊಟನೂ ಗರಂ ಮಾಡ್ಕೋತೀನಿ ನೋಡ್ರಿ. ನೋಡ್ರಿ, ಈಗ ನಾ ಏನು ಮಾಡ್ಕತ್ತೀನಿ ಅಂದ್ರೆ ಪುದೀನ ಕೊತ್ತಂಬರಿ ಅವಲ್ರಿ ಎಲ್ಲ ಸೋಸಿ ಮಾಡ್ಕೆಸಿಂದ್ರ ಇಟ್ಕೊಳಕತ್ತೀನಿ ನೋಡ್ರಿ. ನಿಮಗೆಲ್ಲ ಗೊತ್ತ, ನಾಳೆಗೆ ಏನದ ಸಂಡೇ. ನಮ್ಮ ಮನ್ಯಾಗ ಏನಾಗ್ತದ ನಿಮ್ಗೆ ಗೊತ್ತಿದ್ದಿದ್ದೇ ಮಾತದ. ಅದಕ್ಕೆ ಎಲ್ಲ ಈಗ ಎಲ್ಲ ಪ್ರಿಪೇರ್ ಮಾಡ್ಕೆಸಿಂದ್ರ ಇಟ್ಕೋತೀನಿ ಮುಂಜಾನೆ. ಅದಕ್ಕೆ ಚಳಿ ಚಳಿ ಹತ್ತದ, ಹಂಗೆ ಕೇಸಿ ನನ್ನ ಕೆಲರೆ ಆಗಲ್ಲ. ಆಲ್ಮೋಸ್ಟ್ ಏನು ಮಾಡ್ತೀನಿ ಈಗ ಇಷ್ಟು ಕೆಲಸ ಮುಗಿಸ್ಕೊಂಡು ಬರ್ತೀನಿ ನೋಡ್ರಿ. ಸಂತೋಷ್ ಅವ್ರು ಫೋನ್ ಮಾಡಿದ್ರು. ಅವ್ರ ಸರ್ ಹರಲ್ರಿ, ಅಂದ್ರೆ ಅವರು ಬೆಂಗಾಲಿ ಹರರಿ. ಅವ್ರ ದಾದಾ ಅಂದ್ರೆ ಅಣ್ಣ ಅಂತಾರ. ಸೊ ಸಂತೋಷ್ ಅವನಿಗೆ ಯಾವಾಗ ಭೀ ನೋಡ್ರಿ ಅಣ್ಣಗ ದಾದಾ ಅಂತ ಕರೀತಾರ. ಸೊ ಅವ್ರ ಬರ್ಡೇ ಅದ ರೀ. ಸೊ ಅವರು ನನ್ನ ವಿಡಿಯೋ ನೋಡ್ತಾರೆ. ಹ್ಯಾಪಿ ಬರ್ಡೇ भैया, आप हमेशा खुश रहना, भगवान आपको हमेशा खुश रखे। ಸೊ ಅವ್ರು ಪಾರ್ಟಿ ಕೊಡ್ಲತ್ತಾರೆ. ಅವಾಗ ಅವಾಗ ದೋಸ್ತರ ಜೊತೆ, ಸರ್ ಜೊತೆ ಪಾರ್ಟಿ ಫಂಕ್ಷನ್ ನಡೀತದೆ, ಹೌದಿಲ್ಲ? ನೋಡ್ರಿ, ಸಂತೋಷ್ ಏನು ಮಾಡಿದ್ರು ಮುಚ್ಚು ಮರಿ ಮಾಡಲ್ರಿ ಅವ. ನನಗೆ ಏನು ಮಾಡಿದ್ರು ನನಗೆ ಹೇಳೇ ಮಾಡ್ತಾರೆ ನೋಡ್ರಿ. ಸೊ ಹಿಂಗದ ನೋಡಿ, ಫಾಲ್ತುದಾಗ ಮುಚ್ಚಿ ಮರಿ ಮಾಡಬೇಕು, ಗೊತ್ತಾಗ್ಬೇಕು, ಆಮ್ಯಾಗ ಅವೆಲ್ಲ ಪ್ರಾಬ್ಲಮ್ಸ್ ಹೋಗಬೇಡ. ಅವಾಗ ಅವಾಗ ಒಕೇಶ್ನಲಿ ಪೆಗ್ ಹೊಡಿತಾರೆ ರೀ ಅವ್ರು. ಹಿಂಗದ ನೋಡ್ರಿ. ಸೊ ಎಂಜಾಯ್ ಮಾಡಲಕತ್ ನಾನು ಸುಮ್ ಬಿಟ್ಟೀನಿ. ನಾಳೆ ನಮ್ಮ ಮನೆ ಒಬ್ಬರು ಸ್ಪೆಷಲ್ ಪರ್ಸನ್ಗೆ ಹೊಂಟಾರ. ಗ್ಯಾರಂಟಿ ಇಲ್ಲ, ಬರ್ತಾರೋ ಬರಲ್ಲೋ ಅದ್ರ ನನಗೆ ಗೊತ್ತಿಲ್ಲ, ಬಟ್ ಹೊಂಟಾರ. ಇಷ್ಟ ಹೇಳಕ್ ಇಷ್ಟಪಡ್ತೀನಿ ರೀ. ನನ್ನ ಜೊತೆ ಇದ್ದವ್ರೆ ಹರರಿ. ಅವ್ರು ಯಾರು ಹರ, ಏನು ಏನು ಸುದ್ದಿ ಅಂತ ಕೇಸಿ ಏನಾರ ಅದನ್ನು ನೀವು ನೋಡ್ಕೋತೀರಿ ಕಂಟಿನ್ಯೂ ಆಗಿ. ಆ್ಯಂಡ್ ಅವರು ಕರ್ನಾಟಕದವ್ರೆ ಹರ ರೀ, ಏನೋ ಕೆಲ್ಸಕ್ಕೆ ಬಂದಾರ್ರಿ ಅವರು. ಸೊ ನೋಡಮ್ರಿ, ಬರ್ತಾರ ಬರಲ್ಲ, ಏನು ಏನು ಸುದ್ದಿ ಅಂತ ಕೇಸಿ ಏನ್ರ ನಾನು ನಿಮ್ಗೆ ಅವ್ರ ಜೊತೆ ನಾಳೆ ಮೀಟ್ ಮಾಡಿಸ್ತೀನಿ ರೀ. ಸೊ ಪ್ರಿಪೇರ್ ಮಾಡ್ಬೇಕಲ್ರಿ ಎಲ್ಲಾನು.
ಈಗ ನಮ್ಮ ಮಮ್ಮಿಗೆ ಬಾಂಡ ತೊಳಿತಾಳ.
ಎಲ್ಲ ಮನೆ ಸ್ವಚ್ಛ ಮಾಡ್ಕೋದಿತ್ತು. ಒಂದಿಷ್ಟು ಬಟ್ಟೆ ಬಿಳಿ ಬಟ್ಟೆ ಏನೇನವ ಅದು ಎಲ್ಲ ನೆನೆ ಬಿಟ್ಟಿನಿ. ಉಳ್ಕಿದೆಲ್ಲ ವಾಷಿಂಗ್ ಮಷಿನ್ದಾಗ ಹಾಕ್ಬೇಕಂತ. ಮತ್ತೀಗ ಚೋಲೆ ಮತ್ತು ಚಾವಲ್ ಇದು ಅಂದ್ರೆ ರೈಸ ಮತ್ತಂದ್ರೆ ನೋಡ್ರಿ ಈಗ ಪಲ್ಯ ಎರಡು ಗರಂ ಮಾಡಕ್ಕೆ ಅನ್ಕತನ ನಾನು ಮಾಡ್ಕೋತೀನಿ. ಇವಿಷ್ಟೀಗ ಬಡ ಬಡ ಇವಿಷ್ಟಿಗ ಭಾಂಡ ತೊಳ್ಕೊಂಡ್ಬಿಡ್ತೀನಿ. ಆಮ್ಯಾಗ ಊಟ ಮಾಡ್ಬೇಕು ನೋಡ್ರಿ, ಭಾಳ ಚಳಿ ಹತ್ತದ. ಸ್ಟ್ಯಾಂಡ್ ಮಾಡತ್ತೀನಿ ಈಗ. ಈಗ ತೊಳೆದ ಕೇಸಿಂದ ಇಟ್ಬಿಡ್ತೀನಿ ನೋಡ್ರಿ ಈಗ ಬಡ ಬಡ ಬಡ. ಆಯ್ತು, ಇವಿಷ್ಟು ತೊಳೆದು ಮಾಡ್ದಲ್ರಿ. ಇನ್ನೊಂದು ಸ್ವಲ್ಪ ಬಟ್ಟೆ ಮಡಚಿ ಶಿಸ್ತಾಗಿ ಅವಿಸ್ ಇಟ್ಟು ಬಿಟ್ಟಲ್ರಿ, ಫುಲ್ ಕಂಪ್ಲೀಟ್. ನೋಡ್ರಿ ಫ್ರೆಂಡ್ಸ್, ಈಗ ಇಷ್ಟು ಭಾಂಡೆ ಇದ್ವು ಅಲ್ರಿ, ಇಷ್ಟು ಚಂದ ನೀಟಾಗಿ ತೊಳೆದ ಕೇಸಿ ಎಲ್ಲ ಡಬ್ಬಾಗ್ ಬಿಟ್ಟಿನಿ ನೋಡ್ರಿ. ಈ ಕಡೆ ಎಲ್ಲ ಕಟ್ಟಿನಿ, ಎಲ್ಲ ಚಂದ ಸಾಫ್ ಮಾಡ್ಕೊಂಡ್ಬಿಟ್ಟಿನಿ. ಪಲ್ಯನೂ ಗರಂ ಮಾಡ್ಕೊಂಡಿನಿ, ರೈಸ್ನು ಗರಂ ಮಾಡ್ಕೊಂಡ್ಬಿಟ್ಟಿನಿ ನೋಡ್ರಿ ನಾ. ಈಗೇನು ಮಾಡ್ತೀನಿ ಅಂದ್ರೆ ಇಲ್ಲಿ ತಳಗ ಒಂದಿವ್ಸ ಬಟ್ಟೆ ಅವ ರೀ. ಈ ಮನಿನೂ ಫುಲ್ ಮ್ಯಾಕ್ಸಿಮಮ್ ಸಾಫ್ ಮಾಡ್ಕೊಂಡ್ಬಿಟ್ಟಿನಿ, ಎಲ್ಲ ಮೂಲೆಗೆ ಇಟ್ಬಿಟ್ಟಿನಿ. ಇಷ್ಟು ಇವೆಲ್ಲ ನಮ್ಮ ರಾಷನ್ಗಳು ಅವ ರೀ, ಇವಕ್ಕೆಲ್ಲ ಒತ್ತಾಟ್ ಮಾಡ್ಬೇಕಲ್ಲತ್ತೀನಿ. ಎಲ್ಲಿ ಇಡ್ಬೇಕು ಅನ್ನೋದೇ ಗೊತ್ತಾಗಲ್ಲ ಆಗ್ಯದ ನನಗೆ. ಫ್ರಿಜ್ ಬಾಜುನೇ ಸ್ವಲ್ಪ ಸ್ಪೇಸ್ ಮಾಡಿ ಇಡ್ಲಿ, ಈ ಕಡೆ ಎಲ್ಲರೇ ಒತ್ತಾಟ್ ಇಡ್ಲಿ ಅಂತಲ್ಲತ್ತೀನಿ. ಇಲ್ಲೊಂದು ಸಣ್ಣದು ಮಿನಿ ಟೇಬಲ್ ಗೀಬಲ್ ಹಾಕಿ, ಕುರ್ಚಿ ಹಾಕಿ ಪಾಲ್ಗಳಿಗೆ ಓದಕ್ಕೆ ಇಡ್ಬೇಕಂತ ಪ್ಲ್ಯಾನಿಂಗ್ದಾಗಿದ್ದೀವಿ. ನೋಡಂಬ್ರಿ ನಾ ಏನೇನು ಆಗ್ತದ ಅಂತ. ಕೆಲಸ ಇವಿಸ್ ಬಟ್ಟೆ ಅವ ಅಲ್ರಿ, ಇವಿಸಿಗೆ ಸರ ಸರ ಮಡ್ಚಿ ಇಟ್ಬಿಡ್ತೀನಿ. ಸಂತೋಷನ ಬಟ್ಟೆನೂ ಈ ಕಡೆ ಎಲ್ಲ ಮಡ್ಚಿ ಇಟ್ಟದ್ರಿ. ಈ ಕಡೆ ಇಟ್ಬಿಟ್ಟಲ್ರಿ, ಆಯ್ತು, ಅದೊಂದು ಟೆನ್ಷನ್ ಫ್ರೀ ಆಗ್ಬಿಡ್ತೀನಿ. ಇಲ್ಲಾಂದ್ರೆ ಇಬ್ಬರು ಸಾಬರೀಗ ಓದ್ಕೋತ ಕೂತಾರ ನೋಡ್ರಿ. ಅವಂದು ಇವಂದು ಇಬ್ಬರದು ಕೆಲಸ ನಡ್ದದ. ಅವ್ರಿಬ್ರಿಗೆ ಕೆಲಸ ಮಾಡಲಿ, ನಾನು ಮಾಡ್ಕೋತೀನಿ, ನಾನು ಕೆಲಸ ಮಾಡ್ಕೊಂಡ್ಬಿಡ್ತೀನಿ. ಕಸನೂ ಗುಡ್ಸೋದಾಯ್ತು, ಚಂದ ನೀಟಾಗಿ ಎಲ್ಲ ಇಟ್ಕೋದು ಮಾಡ್ಕೋದು ಎಲ್ಲನೂ ಐತೆ ನೋಡ್ರಿ ಕೆಲಸ. ಅಷ್ಟು ಬಟ್ಟೆ ಮಾಡಿಸ್ದಲ್ರಿ, ಮೂರು ಮಂದಿ ಕಲ್ಸಿ ಶಿಸ್ತನತ ಊಟ ಮಾಡಿ ಮಕ್ಕೊಂಡ್ಬಿಡ್ತೀವಿ ರೀ. ಸಂತೋಷಕ್ಕೆ ಬರ್ಲಿಕ್ಕೆ ಲೇಟ್ ಆಗ್ತದೆ ಅಂತಂದಾನ. ತೋ ಅವ್ರು ಯಾವಾಗ ಬರ್ತಾರೋ ಗೊತ್ತಿಲ್ಲ. ಅವ್ರು ಬರತನ ನಾನು ಏನು ಮಾಡ್ತೀನಿ, ಬಡ ಬಡ ಬಿಸಿಗ ಬಟ್ಟೆ ಮಡ್ಚ್ಕೊಂಡ್ಬಿಡ್ತೀನಿ ರೀ. ನೋಡ್ರಿ, ಈಗ ನಾವು ಮೂರು ಜನ ಊಟ ಮಾಡಕತ್ತೀವಿ. ಅವ್ರ ಪಪ್ಪ ನೀನ ಹೊಂಟಾರಂತ. ತೋ
ಊಟ ಮಾಡಮ್ ಬರ್ರಿ.
ಇನ್ನಾಗೇನೆ ಏನಂತಾರ, ಬಾಳೆಕಾಯಿ ಚೀಪ್ಸು, ಶೇಂಗಾ, ಗಚ್ಚಕ, ಬ್ರೆಡ್, ಅದೇನಂತ ಮತ್ತೇನು ತಿಂದೆ ಚಿಕ್ಕದು ಏನಂತ ಪಂಜೀರಿ, ಅದೇ ಹೊಟ್ಟೆ ತುಂಬ್ಯದ್ರಿ ಅಂತ ಅಂದಾರವರು. ನನಗೂ ಅದೇ ಹೊಟ್ಟೆ ತುಂಬ್ಯದ. ಹಂಗಂತ ಕೇಸಿ ಏನಾರ ಚಪಾತಿ ಮಾಡ್ತೀನಿ, ಬ್ಯಾಡ ಮಮ್ಮಿ ನಾವು ಇದು ಉಣ್ತೀವಿ ಅಂದರು. ಮತ್ತು ಅದಕ್ಕೆ ಅವ್ರು ನಾನು ಅದೇ ಹಾಕೊಂಡಿನಿ ನೋಡ್ರಿ. ಅವ್ರು ಒಲ್ ಅನ್ಬೇಕು, ಮತ್ತೇನು ಮಾಡ್ಕೋತ ಕುಂದ್ರಲಿ ಅಂತ. ಸಾವಕಾಶ ಸಾವಕಾಶ ಊಟ ಮಾಡು, ಗೋಲಿ ತಗೋ. ಅವನಿಗೆ ದವಾಖಾನಿನೂ ತೋರ್ಸ್ಕೊಂಬಂದೀವಿ ರೀ. ಸಾವಕಾಶ ಐತ್ರಿ. ಇವ್ರು ಊಟ ಮಾಡ್ಸಿ ಏನು ಮಾಡ್ತೀನಿ ರೀ, ದವಾ ಹಾಕಿ ಕೇಸಿ ಅಂದ್ರೆ ಅವ್ರಿಗೆ ಚಂದ ಜಂಡು ಬಾಮ್ ಹಚ್ಚಿ ಬೆಚ್ಚಗೆ ಹೀಟ್ರ್ ಹಚ್ಚಿ ಕೇಸಿಂದ್ರ ಮಂಗಸ್ಬಿಡ್ತೀನಿ. ಅವ್ರ ಪಪ್ಪಾಗ ಇನ್ನೂ 1 ತಾಸು 2 ತಾಸು ಆಗ್ತದೆ ಬರ್ಲಕ್ಕ. ತೋ ಅವ್ರು ಬರತನಾಗಿನೂ ಊಟ ಮಾಡಿ ಮಕ್ಕೊಂಡ್ಬಿಡ್ತೀವಿ ಮೂರು ಜನ.
ನಮ್ಮ ಮಮ್ಮಿಗೆ ಅಣ್ಣಗ ದವಾ ಕೊಡ್ಲತ್ತಾಳ. ಹೇ ಬೋಡಿ, ಹೇ ಬೋಡಿ.
ಆರಾಮ್ಸೆ. ಊಟ ಆಗ್ಯದ ನೋಡ್ರಿ. ಈಗ ಅವನಿಗೆ ದವಾ ಕೊಡ್ಲತ್ತೀನಿ. ಯಾಕಂದ್ರೆ ಕೆಮ್ತಾನ ಕೆಮ್ದ್ರಪ್ಪ ಹಂಗೆ ಉಲ್ಟಿ ಮಾಡ್ಕೊಂಡ್ಬಿಡ್ಲತ್ತಾನ. ಇನ್ನೊಂದು ಸ್ವಲ್ಪ ಕುಡಿ, ಇನ್ನೊಂದು ಸ್ವಲ್ಪ ಕುಡಿ.
Very good.
Storage full हो गया.
ಆಯ್ತು, ಈಗ ಮಕ್ಕೋರಿ, ಈಗ ಮಕ್ಕೋರಿ ಇಬ್ರು. ನಾನು ನೋಡ್ರಿ ಈಗ ಫ್ರಿಜ್ ಎಲ್ಲ ಚಂದ ನೀಟಾಗಿ ಒರೆಸ್ಕೇಸಿನ ಹಿಂಗೆಲ್ಲ ತರಕಾರಿಗಳು ಹಾಕಿಟ್ಬಿಟ್ಟೀನಿ. ಫ್ರಿಜ್ ಯೂಸೇ ಮಾಡಲ್ಲ, ಯಾಕಂದ್ರೆ ನೋಡ್ರಿ ಚಳಿ ಅದಲ್ರಿ, ಫ್ರಿಜ್ನಾಗ ಇಡೋದು ಅವಶ್ಯಕತೆನೇ ಇಲ್ಲ ನೋಡ್ರಿ. ಇಲ್ಲಿ ನೋಡಿ ನಮ್ಮ ಅಣ್ಣದವ್ರು ಈಗ ಹೀಟ್ರ್ ಹಚ್ಚ, ಹೀಟ್ರ್ ಹಚ್ಚೇಶನ್ ಶಿಸ್ತನತ್ತ. ಇಲ್ಲಿ ನೋಡ್ರಿ ಅವ್ರಿಬ್ರು ಈಗ ಮಕ್ಕೊಲಕತ್ತಾರ ನೋಡ್ರಿ. ನಾನು ಅವ್ರ ಬಾಜುನೇ ಮಕ್ಕೊಲತ್ತೀನಿ, ಅವ್ರ ಪಪ್ಪ ಬರತ್ತನ. ಸೊ ನಂದು ಇಷ್ಟು ಎಲ್ಲ ಕೆಲಸ ಪಿಲ್ಸ ಎಲ್ಲ ಐತೆ ನೋಡ್ರಿ. ಬಟ್ ಭಾಂಡೆ ನಾ ಏನು ತೊಳ್ಕೊಲಿಲ್ಲ. ಈ ಮನೇನು ಚಂದ ಶಿಸ್ತಾಗಿ ಮಾಡ್ಕೊಂಡಿನಿ. ಇಲ್ಲಿ ಬಟ್ಟೆ ಇದ್ವಲ್ರಿ, ಇವೆಲ್ಲ ಮಡ್ಚಿಗೆ ಶಿಸ್ತನತ್ತ. ಇಲ್ಲೆಲ್ಲ ಮ್ಯಾಗ ಇಟ್ಬಿಟ್ಟಿನಿ. ಇವೆಲ್ಲ ನಮ್ಮ ರಾಷನ್ ಅವ್ರಿ ನಾ ಉಡ್ತೀನಿ ರೀ. ನಾಳೆಗೆಲ್ಲರ ಈ ಕಡೆ ಶಿಫ್ಟ್ ಮಾಡ್ತೀನಿ. ಮತ್ತಂತೂ ಕಿಚನ್ನಾಗ ನೋಡ್ರಿ ಎಲ್ಲನೂ ಸಾಫ್ ಮಾಡಿ ನೀಟಾಗಿ ಕ್ಲೀನಾಗಿ ಭಾಂಡೆ ಒಂದು ಇಟ್ಟಿನಿ ರೀ. ಯಾಕಂದ್ರೆ ಈಗ ಚಳಿ ಹತ್ತದ ಭಾಳ, ಈಗ ಆಗಲ್ಲ ಆಗೈತೆ ಅಲ್ಲಿ ತಿನ್ನಲ್ಲದ ಅಂತ ಕಟ್ಟಿರಿ. ಅವಾಗೆ ಸಾಫ್ ಮಾಡ್ಕೊಂಡ್ಬಿಟ್ಟಿನಿ. ಭಾಂಡೆನ ಬೆಳಗ್ಗೆ ತೊಳ್ಕೊಂಡ್ಬಿಡ್ತೀನಿ. ಭಾಂಡೆ ನೀರು ಬರ್ತಾವಲ್ರಿ ಅವಾಗೆ ಒಂದಿಷ್ಟು ಬಟ್ಟೆ ನೆನೆ ಇಟ್ಟಿನಿ, ಒಂದಿಷ್ಟು ವಾಷಿಂಗ್ ಮಷಿನ್ದಾಗ ಹಾಕೋ ಹಾಗೆ ಇಟ್ಟಿನಿ. ಸೊ ಈಗ ಮಕ್ಕೊಂಡ್ಬಿಡ್ತೀವಿ ನೋಡ್ರಿ. ಅವ್ರ ಪಪ್ಪ ಬರ್ಲಕ್ಕಿನ್ನ ತಾಸು ದೀಡ್ ತಾಸು ಹತ್ತದಲ್ಲದ. ಚಿಕ್ಕು, ಓಯ್ ಚಿಕ್ಕು, ಓಯ್ ಚಿಕ್ಕ, ಎಷ್ಟು ನಾಟಕ ಮಾಡ್ತಾನೆ ನೋಡ್ರಿ ಅವ. ತೋ ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಲ್ಲ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೋತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ ರೀ. ನಾಳೆಗೆ ಇವೆಲ್ಲ ಬುಕ್ಸ್ನು ಎಲ್ಲ ಚಂದ ನೀಟಾಗಿ ಇಟ್ಕೊಂಡ್ಬಿಡ್ತೀವಿ. ಈ ಕಣ್ಣು ಎಲ್ಲ ಚಂದ ನೀಟಾಗಿ ಇಟ್ಬಿಟ್ಟಿವಿ, ಅದೊಂದು ಉಳ್ಕೊಂಡ್ಬಿಟ್ಟದ. ತೋ ನೋಡ್ರಿ, ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮರು ಅನ್ಕೊಂಡು ಬದಾಗ ಬಳಮಿ 4 ದಿನ ಜೀವನದ ಇಲ್ಲ ಮಿಕ್ಕು. ನಾವು ನಿಮ್ಮವರು, ನೀವು ನಮ್ಮವರು ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ಲತ್ತೀವಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.
ಒಳ್ಳೇದು